ಪ್ರಾಯಶ್ಚಿತ್ತ ಕೊಡ್ತಾ ಹೊರತಾಗಿ ಸತ್ಯಪಾತ್ರ ಸಲ್ಲುದಿಲ್ಲತ್ತಾರೆ ಬಸವಣ್ಣ ಅವ್ರೆ. ಅವ್ರು ಉಪಮಾ ಕೊಟ್ರೆ ಏನ್ರಿ? ನಾಯಿ ಹಾಲ ನಾಯಿ ಪುಣ್ಯಗಳಿಗಲ್ಲದೆ ಪಂಚಾಮೃತ ಸಲ್ಲುವವೇ? ಬೀಗರು ಬಂದಾರ, ತಿರ್ಗಾಡ ಹಾಲು ಸಿಗುವಲು, ಹೆಣ್ಮಕ್ಳ ಹಾಲು ಹಾಕ್ಬೇಕಾದ್ರೆ ಚಾ ಹಾಲಿಲ್ಲ, ನಾಯಿ ತರ್ಕೊಂಡು ಅಲ್ಲಿ ಬರ್ತಾವ ನಾಯಿ ಹಾಲು. ಹಂಗ ಪಾಪಿ ದನ ಪ್ರಾಯಶ್ಚಿತ್ತ ಹೋಗ್ತದ ಹೊರತಾಗಿ ಸತ್ಪಾತ್ರಕ್ಕೆ ಸಲ್ಲುವುದಿಲ್ಲ ತರ. ಶರಣರಿಗೆ ಅಲ್ಲದ ಅರ್ಥ. ಈಗೇನ್ ನೀವು ನಡ್ದತ್ ನೋಡಿದೆಲ್ಲ, ಇಲ್ಲಿ ಯಾರು ಇದ್ರು ನೀವು? ನೀವೆಲ್ಲರೂ ಶರಣರ ಮತ್ತೆ ಸಾಮಾನ್ಯ ಅಲ್ಲ, ಸಾಮಾನ್ಯ ಮಾತು ಅಲ್ಲದ. ಅಂದ ಮೇಲೆ ಈ ಶರಣರು ಏನ್ ನಡೆದಿಲ್ಲ ಈಗ, ಈ ಶರಣರಿಗೆ ನಿಮ್ಮ ಮನ್ಯಾನ ಒಂದು 5 ರೊಟ್ಟಿ ತೊಗೊಂಬ್ರ ಸಾಕು, ತರ್ತಿರಲ್ಲ ಮತ್ತೆ ಎಲ್ಲ ಗಪ್ಪ ಆಗ್ತಾರಲ್ಲ. ಬರೀ ತಿನ್ನುವ ಮಾಡಬಾರ್ದ, ಕುಡುಕೈನೂ ಬೇಕು ನಮಗೆ, ಹೌದಲ್ಲ? ಕುಡುಕೈ ತರ ಪರಮಾತ್ಮ 10 ಕೈಲೆ ಕೊಡ್ತಾನ ನಮಗೆ. ಅಂದ ಮೇಲೆ ತತ್ವಬಲ್ಲ ಶಿವವಿಧಿಗೆ ಒಂದು ತುತ್ತವ ನೆಕ್ಕಿದರೆ ಕೈಲಾಸ ಒತ್ತಿ ಬಿತ್ತು ಸರ್ವಜ್ಞ. 10,000 ಜನಕ್ಕೆ ಹೊತ್ತು ಕಣಿಯಲು ಬೇಡ, ಸುಮ್ಮನೆ ಆತು ಜನರು ಮುಡಿಸಿನಿ, ಇಷ್ಟು ಮದುವೆ ಮಾಡಿ, ಸಸಿ ಕುಬಸ ಮಾಡಿ, ಅಷ್ಟು ಮಂದಿ ಊಟ ಹಾಕಿ ತಿರ್ಗಾಡಬೇಡ ಇಂಥ ಕಾರ್ಯಕ್ರಮಕ್ಕೆ. ಯಾಕಂದ್ರೆ ಶರಣರದಾರ ಇಲ್ಲೆಲ್ಲ, ಅವ್ರಿಗೆ ನೀನು ಒಂದು ತುತ್ತ ಅನ್ನ ಹಾಕಿದ್ರೆ ಸಾಕತ್ತಾರ ಅವ್ರು. ನೀವು ಒಂದು ತುತ್ತ ಅನ್ನ ಕೊಟ್ರೆ ನಿನ್ನ ಮನೆ ಏನಾಗ್ತದೆ ಅಂದ್ರೆ ಕೈಲಾಸ ಆಗ್ತಾರ ಅವ್ರ. ಇಬ್ರು ಗಂಡ ಹೆಂಡತಿದ್ರು, ಜಗತ್ತಿನ ಇಬ್ರು ಇರ್ತಾರೆ, ನಾಲ್ಕು ಮಂದಿ ಇರ್ತಾರೆ. ಸುಮ್ಮನೆ ಹೇಳಾಕ ಗಂಡ ಎಷ್ಟು ಜೀನಿದ್ರಿ ಕುಡುದಂದ್ರೆ ಪ್ರಾಣ ಕೊಡ್ತೀನಿ ಕರೆ ನನಗಾಗೋದಿಲ್ಲ ಅಂತ. ಏನದ ದಾನ? ಇಂಥ ಸತ್ಕರ್ಮಕ್ಕೆ ಏನಾದ್ರು ಕೊಡ್ಬೇಕಂದ್ರೆ ಕುಡ್ಲಾಕ ಆಗ್ತಿಲ್ಲ. ಮತ್ತೇನ್ ಮಾಡ್ತಿದ್ದೆ? ಊರೆಲ್ಲ ಬಡ್ಡಿ ಗಂಟ ಆಡ್ತಿದ್ದ ಅವ. ಯಾರೆಲ್ಲರೇ ಬಡ್ಡಿ ಅಂತಂದ್ರೆ ಅವ್ರ ಮನೆ ಬಡ್ಡಿ ಕೇಳವ. ಅಂತ ಮನುಷ್ಯ ಒಮ್ಮೆ ರೊಕ್ಕ ತರಬೇಕು, ವಸೂಲಿ ಮಾಡ್ಬೇಕು ಬಡ್ಡಿ ಅಂತೇಳಿ ಹೋದ. ಹೋದ್ರೆ ಎದುರು ಜನ ಬರ್ತಿದ್ದಿಲ್ಲ ಅವ. ಎಲ್ಲ ಕಡೆ ರೊಕ್ಕ ತಗೊಂಡು ಬರ್ಬೇಕಲ್ಲ, ಬಡ್ಡಿ ರೊಕ್ಕ. ತಿರ್ಗಾಡ ಬಡ್ಡಿ ವಸೂಲಿ ಮಾಡ್ಲಕ್ಕಿದ್ದ. ಒಂದ್ 4 ಮಂದಿ ಕಾಳು ನೋಡ್ರದ.
ನೋಡಿ ಇವನು ಗಂಟು ಕಚ್ಕೋಬೇಕಂತೇಳಿ ಒಂದ್ ಸಾಕು ಹಾದ್ಯಾಕ ಕೂತಿದ್ರು. ಮನ್ಯಾಗ ಹೆಂಗ್ ಚಿಂತೆ ಮಾಡ್ಲಾಕತ್ತಿಲ್ಲ, ಗಂಡ ಬರುವಲ್ಲ, ಏನ್ ಮಾಡ್ಬೇಕಿನ್ನ ಅವ್ರು ಮನೆಗೆ ಹೋಗಿ ಭಿಕ್ಷುಕ್ ಅಂದ. ಭಿಕ್ಷಾಂದಯ್ಯ ಅಂದ. ಬರಪ್ಪ ಬರೀ. ಅವ ಭಾಳ ಹಸ್ತಿದ್ದ, ಭಾಳ ಹಸುವಾಗಿದ್ದು ಬಂದು ಕೂತ ಶರಣ. ಅವಾಗ ಹೆಣ್ಮಗಳು ಏನ್ ಮಾಡ್ಲು, ಊಟನ ಮಾಡಿಸ್ಬೇಕಂತ ಹೇಳಿ ಅವನಿಗೆ ಊಟ ಕುಣಿಸಲು. 5 ರೊಟ್ಟಿ ತಿಂದ್ರಿ. ಹಾ, ಒಬ್ಬೊಬ್ರು 15 ತಿಂತಾರೆ, 5 ರೊಟ್ಟಿನ ಭಾಳ ಅಲ್ಲ. ಹಾ, ಅವಾಗ ಜೀತಾಗಿನದ್ರಾಗ ರೊಟ್ಟಿ ತಿನ್ನಿಸಿ ಜೀತಾಕ್ ಗೊತ್ತಿದ್ರ ಮಕ್ಕಳು ತಿನ್ನಾರ ದುಡ್ತಾನ, ಮತ್ತೆ ಒಂದೇ ಯಾರು ತಿನ್ನಾರ? ನಮ್ಮಲ್ಲಿ ಹೋಗಿ ಹಾಕ್ತಿದ್ಲ ಸಸಿ ಅಡ್ಡ ತಿಂದ್ರೆ ಇದೇನ್ ಬರ್ತತಿದ್ಲ, 4 ತಿಂದ್ರೆ ದೇವ್ ತಿನ್ನಾಕ. ಅವರೆಲ್ಲ ಜಗತ್ತಿನಾಗ ಅವ 4-5 ರೊಟ್ಟಿ ತಿಂದ, ನೀರು ಕುಡ್ದ, ಯವ್ವ ನಿನ್ನ ಕಲ್ಯಾಣ ಆಗ್ಲಿ ಅಂತೇಳಿ ಹೋಗ್ಬಿಟ್ಟ. ಗಂಡ ಬಡ್ಡಿ ಎಲ್ಲ ಬಾಲಿ ಮಾಡ್ಕೊಂಡ ಗಂಟು ಕಟ್ಕೊಂಡು ಬರ್ಲಾಕತ್ತಿದ್ದ. ಆದ್ಯಾಗ 4 ಮಂದಿ ಕಾಲು ಕೂತಿದ್ರ. ಆ ಕಡೆ ಬಂದವ, ಏ ಕೂಡ ಏನಂತ ಹಚ್ಕೊಂಡವ. ಗಾಬರಿ ನೋಡಿದ ಅವಂದ, ನನ್ನ ಕುಡು ಕೈ ಇಲ್ಲ ತಗೊಳ್ ಕೈ ಐತಿ ನಾವು. ಅವ ಬಡ್ದು ಕೊಡ್ತಾ ಇಲ್ಲ ಯಾರಿಗೆ. ಅವ್ರಂದ್ರು ಹೆಂಗ್ ಕೊಡಂಗಿಲ್ಲ ನೋಡು ಅಂತಂದ್ರ. ಅವ್ರು ಕೊಡಂಗಿಲ್ಲ ಅಂದವ. ಕೊಡಂಗಿಲ್ಲ ಅಂದ ಗಂಟು ಹಿಂಗ ಹೊಟ್ಟೆ ಒಳಗೆ ಹಾಕೊಂಡ ಡಬ್ ಹಾಕೊಂಡ್ ಬಿಟ್ಟ. ಕಳ್ಳರು 4 ಮಂದಿ ಬಡಗಿ ತಗೊಂಡ್ ಹೊಡಿಬೇಕಂತ ಬರ್ತಾರ. 4 ರೊಟ್ಟಿ ಬಂದವ ಅಲ್ಲಿ, ಹಿಂಗ ಹಿಡಿತಾವ ಬಡಗಿ ಎಲ್ಲ ಹೊಡಿಬೇಕಂತ ಹೊಡಿತಾರೆ. ಆ ರೊಟ್ಟಿ ಆಟ ಬರ್ಲಾಕತ್ತಾವ, ರೊಟ್ಟಿ ಆಟ ಬರ್ಲಾಕತ್ತಾವ. ಪುಣ್ಯ ಅಂದ್ರೆ ಎಂತ ಇರ್ತದೆ ನೋಡ್ರಿ. ಒಂದು ಏಟ್ ಬಿಡಿವಲ್ಲ ಅವ್ರ. ಅವ್ರ ಕಾಲು ಅಂದ್ರು ಮನುಷ್ಯ ಐತ್ರಿ ಏನತ್ತೋ ರೊಟ್ಟಿ ಆಟ ಬಿಟ್ಲತ್ತೆ ಅವನ ಮೇಲೆ ಇವೇನ್ ಸಣ್ಣ ಮನುಷ್ಯ ಅಂತ ಹೇಳಿ ಬಿಟ್ಟು ಹೋದ್ರು. ಗಂಡು ತಗೊಂಡು ಮನೆಗೆ ಬಂದ, ಅಯ್ಯೋ ಉಳ್ಕೆ ಅಂದವ. ಆಕೆಂದು ನೀ ಯಾಕೆ ಸತ್ತಿದ್ದೆ ಅಂದ. ಸತ್ತಿದ್ದೆ ಅಲ್ಲ ನೀನ, 4 ಮಂದಿ ಬಡ್ಡೆ ಹತ್ತಾರು, 4 ರೊಟ್ಟಿ ಬಂದು 5 ರೊಟ್ಟಿ ಬಂದು ಹಿಂಗ ಅಂತ ಹೇಳ್ತಿದ್ ಬಡಿಗೆಲ್ಲ ಹಿಂಗ ಅಂತ ಹೇಳ್ತಿದ್ವು. ಅಯ್ಯೋ ಅಂದಾಯ್ತು, 4 ರೊಟ್ಟಿ ಕೊಟ್ಟಿನ, 5 ರೊಟ್ಟಿ ಊಟ ಮಾಡಿದಕ್ಕಾಗಿ ನನ್ನ ಗಂಡನ ಪ್ರಾಣ ಉಳಿತು, ನನ್ನ ಗಂಟು ಉಳಿತು. ಮತ್ ನೀವು ಒಂದು ಐತ ಅಂದ್ರೆ ನಿಮ್ದೇ ಉಳಿತೈತಿ, ನಿಮ್ದ ನಿಮ್ ಗಂಡ ಪ್ರಾಣ ಕಾಯ್ತೈತಿ, ಗಂಟು ಮನೆಗೆ ಬರ್ತೈತಿ.
ಹಾ, ತರ್ತ ನಾಲ್ಕು ರೊಟ್ಟಿ. ಯಾಕ ಅನ್ನ ಕುಡುಕ ಇರ್ಬೇಕು. ಹಾ, ಕುಡುಕ ಐತಪ್ಪ ಅಂತಂದ್ರೆ ಯಾವ್ದೂ ಕೊರತೆ ಆಗ್ತದ. ಒಬ್ಬ ಸಸಿಗೆ ತಾಕೀತು ಮಾಡ್ತದಲ್ಲ ಅತ್ತೆ, ಏಯ್ ನಮ್ಮ ಮನೇಲಿ ಗುರ್ತತ್ತಿರೋ ಒಂದು ಹೊಸ ಬಂದ್ಲಕ್ಕೆ ಅತ್ತೆ. ಅತ್ತೆ ಅವ್ರ ಏನ್ರಿ ಅನ್ಲಕ್ಕೆ, ಕುಡಂಗಿಲ್ಲ ಯಾರಿಗೆ ಅನ್ಲಕ್ಕೆ. ಹಾ, ಎಂದ್ರೆ ಕಾಯಿ ಸಿಗ್ತಂಗಿಲ್ಲ. ನಮ್ಮ ಮನೆ ಪದ್ಧತಿ ನೀವು ಪಾಲನೆ ಮಾಡ್ಬೇಕು, ಯಾರಿಗೆ ದಾನ ಮಾಡಂಗಿಲ್ಲ, ಧರ್ಮ ಮಾಡಂಗಿಲ್ಲ. ಆಯ್ತು ಅತ್ತಿ ಅನ್ಲಕ್ಕೆ ಅಂದ ಅಕ್ಕಿ ಹಸನ್ ಮಾಡ್ಕೋತ ಪಡಸಲೆ ಕೂತಿದ್ಲು. ಆ ಕಡೆ ಒಬ್ಬ ಸಾಧು ಬಂದ. ಸಾಧು ಬಂದ ಕೇಸಿಂದ ಹಿಂಗೆ ಹೊಂಟಿದ್ದ. ಅಲ್ಲಿ ನಾಲ್ಕು ಮಂದಿ ಕೂತಿದ್ರು. ಸ್ವಾಮಿಗಳು ಅಂದ್ರ ಅವ್ರು, ಯಾಕೆಪ್ಪ ಅಂದ, ಅವ್ರ ಮನೆಗೆ ಹೋಗ್ಬೇಡ ನಾವು ನಾಲ್ಕು ಮಂದಿ. ಯಾಕ? ಅವ್ರು ಎಂದೂ ಯಾರಿಗೂ ಕೊಟ್ಟಿಲ್ಲ, ಕುಡು ಕೈನಲ್ಲ, ಅವ್ರು ಎಂದೂ ದಾನ ಮಾಡಿಲ್ಲ, ಹೋಗ್ಬೇಡ ಅಂದ್ರೆ. ಅವಂದ ನೋಡ್ತನಂದ, ನೋಡ್ತಂದ ಭಿಕ್ಷಾಂದಯ ಅಂದ. ಸಸಿ ಅಕ್ಕಿ ಹಸನು ಮಾಡ್ತಾಳ, ಅಜ್ಜ ಪಡಸಲೆ ಕೂತಾಳ, ಮಾವನು ಅಲ್ಲೇ ಕೂತಾನ. ಏನನ್ಲಕ್ಕೆ ಹಿಂಗ್ ನೋಡ್ಲೆ, ಯಾಕೋ ಯಪ್ಪ ಅಂದ. ಮತ್ ಭಿಕ್ಷಾಂದಯ ಅಂದ. ಯಪ್ಪ ನಮ್ಮಲ್ಲಿ ಕುಡು ಪದ್ಧತಿ ಇಲ್ಲ ಅಂದ ಹೆಣ್ಮಗಳ. ಯಪ್ಪ ನಾನು ಕುಡು ಪದ್ಧತಿ ಇಲ್ಲ ನಮ್ಮ ಮನ್ಯಾಗ. ಅವಂದ ನಂದು ಕುಡು ಪದ್ಧತಿ ಇಲ್ಲ ಅಂದ. ನಂದು ಕುಡು ಪದ್ಧತಿ ಇಲ್ಲ. ಹಂಗ ಕೂತೇ ಬಿಟ್ಟ ಅವ. ಮತ್ತೆ ಏನ್ ಮಾಡ್ಬೇಕಿನ್ನ? ಹಾ, ಆ ಹೆಣ್ಮಗಳ ಅಂದ್ಲ, ಬಿಡು ಪದ್ಧತಿ ಇಲ್ಲ ಅಂದ್ಕೂಡ್ಲೆ, ಯಪ್ಪ ನಾನು ನೀಡಿದ ಕರೆ ನಮ್ಮ ಮನ್ಯಾಗೆಲ್ಲ ತಂಗ್ಳೈತೆ ಅಂದ್ಲೆ. ಎಲ್ಲ ತಂಗ್ಳೈತಿ. ಅವಂದ ತಂಗ್ಳ ತಿಂಗಳಿದ್ರು ನೀಡು, ನಾವು ತಿಂಗಳಿದ್ರು ರಾತ್ರಿ ಊಟ ಮಾಡೋದು ನೀಡವ ಅಂದವ. ಅದು ಆಗೈತೆ ಅಂದ. ಆದ್ರೆ ಏನ್ ಮಾಡ್ತೀರಿ ನೀವು ಅಂದ. ನಿಲ್ವತ್ತ ನಾವು ಭಿಕ್ಷೆ ಬೀಳ್ತೀವಿ ಅಂದ್ಲ. ಅತ್ತು ಓಡಿ ಬಂದು ಒಳಗಿಂದ, ಏ ಏನ್ ಮಾತಾಡ್ತಿ ಅಂದ. ಏನ್ ಮಾತಾಡ್ತಿ ಅತ್ತೆ? ನಾ ಏನ್ ಮಾತಾಡಿನಿ? ಮತ್ ದಿನ ಬಿಸಿ ರೊಟ್ಟಿ ಮಾಡ್ಕೊಳ್ತೈತಿ, ಮತ್ತ ಸಾಧನ ಒಂದು ತಂಗ್ಳತ್ತಿಲ್ಲ ಕೇಳ್ತಿಲ್ಲ. ಅತ್ತೆ ಅವ್ರ ಇದ್ರ ಅರ್ಥ ಕೊಡ್ತಿಲ್ಲ ನಿನಗ ಅನ್ಲಾಕಿ. ಏನಿದ್ರ ಅರ್ಥ? ಹಿಂದೆ ಏನೋ ಪುಣ್ಯ ಮಾಡೀವಿ ನಾವ, ದೇವ್ರ ನಾಲ್ಕು ಜೋಳ ಕೊಟ್ಟಾನ, ಕುತ್ಕೊಂಡು ತಿಲ್ಲಕತ್ತೀವ. ಈಗಿನ ಪುಣ್ಯ ಅಲ್ಲ ಅದ, ಹಿಂದಿನ ಪುಣ್ಯ ಐತಿ. ಮತ್ತ ಹಿಂದಿನ ಪುಣ್ಯನ ತಿನ್ನಾಕತ್ತೀವಿ ನೋಡಿ, ತಂಗ್ಳತ್ತಿಲ್ಲ ಅದು. ಮತ್ತ ಅದು ಆಗಿದ್ದೈತಿಲ್ಲ, ಇದು ತಂಗ್ಳ ಅದು ಆಗಿದ್ದೈತಿಲ್ಲ. ಹೌದು, ಮತ್ತೆ ಈಗ ಪುಣ್ಯ ಮಾಡಿದ್ರೆ ಮುಂದೆ ಬರ್ತೈತಿ, ಮತ್ತೆ ಈಗ ಪುಣ್ಯ ಮಾಡಿದ್ರೆ ಮುಂದೆ ಎಲ್ಲಿ ಬರ್ತೈತಿ ಅದು? ಮತ್ತೆ ಅದು ಮತ್ತೆ ಮಾಡಂಗಿಲ್ಲ ಅಂದ್ಮೇಲೆ ಮತ್ತೆ ಮುಂದೆ ಎಲ್ಲಿ ಬರ್ಬೇಕದು? ಅದಕ್ಕೆ ಅದು ಆಗೈತೆ ಅಂತ ಹೇಳಿ ಜೋಳಿಗೆ ಹಾಕ್ತಂತಿಲ್ಲ. ಹೌದಾತಿ, ನೀನು ನಾನು ಕೂಡ ಜೋಳಿಗೆ ನಿನ್ ಮುಂದಿನ ಜನ್ಮದಾಗ. ಯಾಕ ಕೊಟ್ಟದ್ದು ತಂದು ಇಟ್ಟದ್ದು ಬರೋದು, ಕೊಟ್ಟದ್ದು ಕೆಟ್ಟಿದ್ದೇನು ಬೇಡ, ಮುಂದೆ ಕಟ್ಟಲು ಹೋಗ್ತದೆ ಸರ್ವಜ್ಞ. ಅವಾಗ ಆಯ್ತು ಅನ್ಲ ಅತ್ತೆ, ತಂಗಿ ಇದು ನಾನು ಕೊಡ್ತಿದ್ಲೇವ, ಉಣಿಸಿ ಆ ರೊಟ್ಟಿ ಕೊಟ್ಟು ಕಳ್ಸ ತುಂಬಾ ಇರ್ಬೇಕು ಸರಿತಾರೆ ಇದ್ರಿ ಅಂತ ಅವ್ರು. ಆತಿಂದ ಏನಂದ್ರೆ ಸಸಿ ಇರ್ಬೇಕು, ಸಸಿ ಏನಂದ್ರೆ ಆತ್ರೆ ಮಾಡ್ಬೇಕಲ್ಲ. ಹ? ಊಟ ಮಾಡಿ ರೊಟ್ಟಿ ತೊಗೊಂಬಂದ. ಯಾಕಂದ್ರೆ ಭಾಳ ಜೀರ್ಣ ಇದ್ರೆ ನಡೆಯಂಗಿಲ್ಲ. ಒಬ್ಬ ಬೋರ್ಡ್ ಹಾಕಿದ್ ಮನೆ ಮ್ಯಾಲ, ಏನ್ ಹಾಕಿದ್ರಿ? ಹ? The the ನ ನ ತ ತ ತ the the ನ ಬರ್ತದ ಮ್ಯಾಲ. ಎಲ್ಲರೂ ಹೋದವ್ರು ಹೋಗೋರು ಮನೆ ಮುಂದೆ ಬೋರ್ಡ್ ಹಿಂಗೆ ಹಾಕ್ಯಾನೋ. ಒಬ್ಬ ಭಿಕ್ಷುಕ್ ಬಂದ, ಓದ ತ ತ the the ನ. ಅವ್ರ ಮನೆಗೆ ಹೋಗಿ ಭಿಕ್ಷಾ ಅಂದ ಅಂದ. ಮಾಲಕ್ ಹೊರಗೆ ಬಂದ, ಬೋರ್ಡ್ ನೋಡಿಲ್ಲ ಅಂದ ಅವ. ಏನ್ರಿ ಅಂದ ಅವ. ದ ಅಂದ್ರ ಧನ, ಹಾ, ದ ಅಂದ್ರ ಧನ, ತ ಅಂದ್ರೆ ನಮ್ಮ ತಂದೆ ಆಗ್ಲಿ, ತಂದೆ ತಂದೆ ಆಗ್ಲಿ, ನ ಅಂದ್ರೆ ದಾನ ಮಾಡೋದು ನಮ್ಮ ಮನ್ಯಾಗ ಧರ್ಮ ಇಲ್ಲ. ತಗೋ ಅಂದ್ರೆ ಬೋರ್ಡ್ ಹಾಕಿವಿ ನಾವು. ದ ಅಂದ್ರೆ ಧನ, ತ ಅಂದ್ರೆ ನಮ್ಮ ತಂದೆ, ತಂದೆ ತಂದೆ, ನ ಅಂದ್ರೆ ಎಂದು ಕೊಡಂಗಿಲ್ಲ, ನಾವು ಕೊಟ್ಟಿಲ್ಲ. ಅವಂದ ಇನ್ನು ಏನ್ ಮಾಡ್ಬೇಕು, ನನ್ಗೇನು ಕೊಡಲ್ಲ ಹೋಗಲ್ಲ ನಾವು ಹೇಳ್ತಂದು ಏಸರ ಕೊಡ್ತಾ ನೋಡೇ ಬಿಡೋಣ ಅಂತ ಆಕೆ. ಆದ್ರೆ ನಾನು ಕೊಟ್ಟೇ ಬಿಟ್ಟೆ. ಬಹಳ ಆತ್ ಹಗಲ, ಇವ್ರದ್ದು ಊಟಲ್ಲ ಅವ್ರದ್ದು ಊಟಲ್ಲ. 4 ಆತ್, 5 ಆತ್, ರಾತ್ರಿ 8 ಆತ್. ಅವ ಅಂದ, ಎರಡು ರೊಟ್ಟಿ ಮಾಡಿ ಅಂದ್ರೆ ಹಂಗೆ ಇರು. ಅವ ಹೆಂಗ್ ಬಿಡ್ತಾನ ನೋಡಲ್ಲ. ಅವನು ಕೊತ್ತ ಬಿಟ್ಟ, ಇವನು ಕೊತ್ತ ಬಿಟ್ಟ. ರಾತ್ರಿ 9 ಆತ. ಅವೇನ್ ಭಿಕ್ಷಕ್ ಬಂದ್ ನೋಡ, ಹಗರ ಮಾಡ್ಕೊಂಡ ಅವ. ಇವ್ ಮುದುಕ ಏನ್ ಮಾಡಿ ಹಗರ ಹೇಳ್ತಿ ಹೇಳ, ಏನ್ ಮಾಡಿ ಅಂದ, ಮೆತ್ತನ್ ಮಾಡುವ ಅವ ಹೇಳೋದ್ರೊಳಗೆ ಮುಗ್ಸೋಣ, ದೀಪ ಹಚ್ಚಬೇಡ, ಹಂಗ ಮಾಡ. ಅದ್ರೊಳಗೆ ಹೋಗಿ ಶಾಂಗಿ ಬಸಿತ, ಅದ್ರೊಳಗೆ ಒಂದು ಸಕ್ಕರೆ ಹಾಕ್ತ, ಸಕ್ಕರೆ ಹಾಕಿ ಹಾಲು ಹಾಕಿ ಮುದುಕನ ಕರ್ಲೆ ಕುಡಿದ್ರು ಎಸ್ಕಿಸ್ತಾರೆ ಸಾಧು. ಮತ್ತೇನ್ ಮಾಡ್ತಾನ? ಏ ಬೈ ಮಾಡ್ಕೊಂಡು ಮತ್ತೆ ಮುದುಕನ್ ಕರ್ದ ಅದು ಶಾವಿ ಬಳಕ್ ಹಂಗ ಎರಡು ಕೂಡ ಗಣ ಅಂತ ಮಾಡ್ಕೊಂಡು ಅವ್ನು ತಿಳಿಸ್ ಹೆಚ್ಚ. ಸಾಧು ಹಗರ್ ಹೋದ ಒಳಗ ಅದೇ ದೀಪಲ್ಲೇ ಅಲ್ಲ ಹೊಡೆದ ಶಾಮ್ಗೆ ಅಲ್ಲ ಕಮ್ಮು ಹೊಡೆದ ಹೊರಗೆ ಬಂದ ಏನು ಹೆಂಡಿ ಹಾಕ್ಲಾಕತ್ತ. ಅದನ್ನೇನ್ ಮಾಡಿದ? ಬೋಗಣೆ ಹಿಡ್ದ ಅದನ್ನ. ಹಿಡಿದ ತಾಟ ಮುಂಚೆ ಬಂದು ಅವನು ಮಾಡ್ಕೊಂಡ್ ಬಿಟ್ಟ. ಅವನಿಗೆ ಹತ್ತು ಇವ್ರಿಗೆ ಹತ್ತು ಕ್ಯಾತ್ರಿ ಮುದುಕ ಮುದುಕಿಗೆ. ಮುದುಕಿ ಅಂದವ, ಏನ್ರಿ ಅಂದ. ತಯಾರ ಅಂದ. ಆಯ್ತ ಒಳಗಂದ. ತಪ್ಪು ಅವನು ಲೈಟ್ ಹಚ್ಚ್ರಿ ಹೇಳ್ತಾನವ. ಲೈಟ್ ಹಚ್ಚಬೇಡ. ಹಾ, ಅದ ಬೋಣೆಗ ಇಬ್ರು ಕುಡಿದ್ರು. ಹಗರ ಒಳಗ್ ಹೋದ್ರು, ತಾಟ ತೆಗೆದ್ರು. ಹಾ, ಇದ್ರ ಬದ್ರ ಕೂತು ನಾನು ಇಬ್ರು ಶುರು ಮಾಡ್ರು. ಕೈ ಕೈ ಹತ್ಲಾಕೈತು. ಮುದುಕಿ ಏನ್ ಹಾಕಿದ್ರು? ಸಕ್ಕರೆ ಹಾಕಿಲ್ಲ ನಾವ. ಆ ಮುದುಕಿ ಹತ್ತು ಮರ್ತರು ಗೊತ್ತಿಲ್ಲ, ಮತ್ತೊಂದು ಬಗ ಸಕ್ಕರೆ ತಗೊಂಡ್ ಹಾಕಿ ಎದ್ರಾಗ ಶಾವ್ಗ್ಯಾಕ ಎಮ್ಮಿ ಶಾವ್ಗ್ಯಾಕ ಮತ್ತೊಂದು ಬಗ ಸಕ್ಕರೆ ತಂದು ಹಾಕ್ತದ. ಹಾ, ಯಾಕೋ ನಾ ಕೈ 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 ಹತ್ಲಾಕತ್ತೈತಿ ಅದು ಮುದುಕ. ಹೌದು, ನನಗೂ ಹತ್ಲಾಕತ್ತೈತಿ. ಲೈಟ್ ಹಚ್ಚಿ ಏನೈತಿ ನೋಡುನು. ಲೈಟ್ ಹಚ್ಚಿ ನೋಡ್ತಾರೆ, ಅನ್ಕೋಟಿ ಅರ್ಧ ಬೋಳಿ ತಿಂದಿತ್ತು. ಏನ ಪುರಾಣ ಒಂದು ರೊಟ್ಟಿ ಕೊಡೋದು ತಿಂದು ಹೋಗ್ತೈತಿಲ್ಲ ಆರಾಮ ಇಲ್ಲ. ಅದ್ರಾಗ ನೋಡಿ ಶಾವಿ ನಡೀದ್ರೆ ಹೆಂಡಿದ್ರು ಪ್ರಸಂಗ ಯಾಕೆ ಬರ್ತೈತಿ? ಹಿಂಗಾಯ್ತ ದಾನ ಅಂದ್ರೆ ನೇಮ ನೇಮ ಆಗ್ತದೆ. ಹಾ, ಯಾವಾಗ ನಾವು ಕುಡ್ಲಾಕ ಕರಿತೀವಲ್ಲ, ದೇವ್ರ 10 ಪಾಲು ಕೊಡ್ತಾನ ಅದಕ್ಕೆ. ನಾವ್ ಯಾವಾಗ ಅದನ್ನ ಗಂಟು ಹಾಕಿ ಇಡ್ಲಾಕತ್ತೀವಲ್ಲ, ಕೊಡೋದಿಲ್ಲ. ಮತ್ತೆ ಹೆಣ್ಮಕ್ಳಿಗೆ 4 ರೊಟ್ಟಿ ಕೊಡೋದಕ್ಕಾಗಿ ಗಂಡನ ಕಾಪಾಡ್ತು, ಹಣ ಮನೆಗೆ ಬಂತು. ತಂಗಿ ನೀವು ಒಂದು ಐದು ತಂದ್ರೆ ನಿಮ್ಮನ್ನ ಬಿಡ್ತೈತೆ ಅದು ನೋಡಿ ಹೇಳು. ತರ್ತೀರ ನಾಳೆಲ್ಲರೂ? ಇನ್ನು 8 ದಿನ ಆತಿನ. ಹಾ, 8 ದಿನ ಯಾಕಂದ್ರೆ ಹಿಂಗ ಪ್ರಸಂಗ ಬರ್ತೈತೆ, ಹೇಳಕ್ ಬರಂಗಿಲ್ಲ. ಭಾಳ ಕಾರ್ಯಕ್ರಮ ಭಾಳ ದೊಡ್ಡ ಇಟ್ಕೊಂಡಾರಲ್ಲ. ಅಂದಮೇಲೆ ಅನ್ನ ದಾನದ ಮುಂದೆ ಇನ್ನು ದಾನಗಳಿಲ್ಲ. ರೊಕ್ಕ ಕೊಟ್ರೆ ಸಾಕನ್ನಂಗಿಲ್ಲ, ಊಟ ಮಾಡಿಸ್ರೆ ಸಾಕತ್ತಾರಿಲ್ಲ ಎಲ್ಲರೂ. ಅಂದಮೇಲೆ ನಮ್ಮ ಕುಡು ಕೈ ಇರಬೇಕು ಹೊರತಾಗಿ ಹಿಂಗ ಮಾಡೋ ಕೈ ಇರಬಾರ್ದು.
ಮ್ಯಾಲ ಕೈ ಇರ್ಬೇಕು ಅಂದ್ರೆ ದೇವ್ರ ಮೇಸ್ತಾನ. ಅಂದ ಮ್ಯಾಲ ನೀವೇನು ಸಾಮಾನ್ಯ ಇಲ್ಲಿ ಬಿಡ್ರಿ. ಮತ್ತೆ ಇಂಥ ಕಾರ್ಯಕ್ರಮ ಮತ್ತು 8-10 ಮಂದಿ ಸ್ವಾಮಿಗಳು ಸನ್ಯಾಸಿಗಳು ಬಂದಾರೆ, ದೊಡ್ಡ ಶಬ್ದ ಆಗುದೈತಿ. ನೀವು ಆದಷ್ಟು ಮಟ್ಟಿಗೆ ಸ್ವಲ್ಪ ಸರ್ಸು, ಮತ್ತೆ ನಿಲ್ಲುತ್ತೆ. ಹಾಂ, ಖರೆ ಖರೆ ಸರ್ಸ್ರಿ, ತುಡುಗ್ಲಿಲ್ಲ ಸರ್ಸ್ರಿ, ಒಟ್ಟು ಹೆಂಗಾರ ಮಾಡ್ರಿ ಆದಷ್ಟು ಮಟ್ಟಿಗೆ. ಮೊದಲೇ ಹೇಳಿನ, ಕೊಟ್ಟದ್ದು ನಿಂದು. ಹಾ, ಕೊಟ್ಟದ್ದು ಕೆಟ್ಟದ್ದನ್ನು ಬೇಡ, ಮುಂದಿನ ದಿನಗಳಲ್ಲಿ ಬುದ್ಧಿ ಬಂದ ಬರ್ತೈತಿ. ಅಂದ ಮೇಲೆ ಎಲ್ಲರೂ ನೀವು ದಾನ ಧರ್ಮ ಇದನ್ನೆಲ್ಲ ಮಾಡ್ಕೊತಿದ್ರೆ ನಾವು ಸುಖ ಇರ್ತೀವಿ. ನೀವು ಒಡ್ಡು ಹಾಕ್ತೀರಿ, ಹೊಲ್ದಾಗ ಹಾಕ್ತಿರ್ಲಪ್ಪ ನೀವು, ನಿಮ್ ಕೈ ಬೇಕು. ನೀವು ಒಡ್ಡು ಹಾಕ್ತಿರಲ್ಲ ನೀವು ಹೊಲ್ದಾಗ. ಹಾ, ಒಡ್ಡು ಹಾಕಿ ಸಾಂಡ್ ಬಿಡ್ತಿರೋ ಏನೆಲ್ಲ ಬಂದ್ ಮಾಡ್ಕೊಂಡು ಕುಂಡಿರ್ತಿರೋ? ನೀರು ಹೋಗ್ಲಾಕ, ಹೆಚ್ಚಿನ ನೀರು ಹೋಗ್ಲಾಕ ಬಿಟ್ಟಿರ್ತೀರಿಲ್ಲ. ಅವೇ ಕುಡ್ರ ಅಂತ ಹೇಳಿ ಎಲ್ಲ ಬಂದೋಬಸ್ತ್ ಮಾಡ್ಕೊಂಡು ಕೂತ್ರ ಒಡಿದ್ರಲ್ಲ ನಿಮ್ಮ ಹೊಲ ಮಣ್ಣು ಉಳಿ ಹೆಂಗಿಲ್ಲ, ಕಿತ್ಕೊಂಡು ಹೋಗ್ಬಿಡ್ತೈತೆ ಎಲ್ಲ. ಹೆಂಗ ನೀವು ಒಡ್ಡು ಹಾಕಿ ಒಂದು ಸಾಂಡ್ ಬಿಡ್ತಿರಲ್ಲ, ಹಂಗ ನಾವು ಗಳಿಸಿದ ಹಣದೊಳಗೆ ನಾಲ್ಕು ಮನೆಯವ್ರು ಯಾಕೋ ಸಾಣ ಬಿಡ್ಬೇಕು ಈ ಕಡೆ. ಹಾ, ಈ ಕಡೆ ಬಿಟ್ರಿ ನಿಮ್ಮ ಮನೆ ಏನ್ರಿ? ಪರಮಾತ್ಮ ಪರಮಾತ್ಮ ಒಂದು ಕೈ ಕೊಟ್ರೆ 10 ಕೈಲಿ ಕೊಡತಕ್ಕಂತ ಪರಮಾತ್ಮ ಅದಾನ. ಅಂತ ಕೈಲಿ ಕೊಟ್ಟ ಉದ್ಧಾರ ಆಗೋಣ ಅಂತೇಳಿ ನಾನು ಎರಡು ಮಾತುಗಳನ್ನು ಪೂಜ್ಯರ ಪಾದಕ್ಕೆ ನಾನು ಮುಗಿಸ್ತಾ ಇದ್ದೀನಿ. ಓಂ ತತ್ಸತ್.